ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಮಾತನಾಡಲು ಹೊರಟಿರುವ ವಿಷಯ ನಮ್ಮ ದೇಶದ ಭವಿಷ್ಯವನ್ನೇ ಬದಲಾಯಿಸಬಲ್ಲ ಒಂದು ದೊಡ್ಡ ನಿರ್ಧಾರದ ಬಗ್ಗೆ. ನಿನ್ನೆ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನಡುವೆ ಒಂದು ಐತಿಹಾಸಿಕ ಮುಕ್ತ ವ್ಯಾಪಾರ ಒಪ್ಪಂದಕ್ಕೆ ಅಧಿಕೃತವಾಗಿ ಸಹಿ ಮಾಡಲಾಗಿದೆ. ಈ ಒಪ್ಪಂದವನ್ನು ಕೆಲವರು ಮದರ್ ಆಫ್ ಆಲ್ ಡೀಲ್ಸ್ ಅಂತಲೇ ಕರೆಯುತ್ತಾರೆ. ಏಕೆಂದರೆ ಈ ಒಪ್ಪಂದದಿಂದ ಭಾರತದ ಆರ್ಥಿಕತೆ, ಉದ್ಯೋಗ, ರಫ್ತು ಹಾಗೂ ನಮ್ಮ ಯುವಕರ ಭವಿಷ್ಯಕ್ಕೆ ದೊಡ್ಡ ಬದಲಾವಣೆ ಬರಲಿದೆ. ಈ ಮುಕ್ತ ವ್ಯಾಪಾರ ಒಪ್ಪಂದ ಎಂದರೇನು? ಇದರಿಂದ ಸಾಮಾನ್ಯ ಜನರಿಗೆ ಏನು ಲಾಭ? ಭಾರತಕ್ಕೆ ಇದು ಎಷ್ಟು ಮಹತ್ವದ್ದು ಅನ್ನೋದನ್ನು ಸರಳವಾಗಿ ಈ ವಿಡಿಯೋದಲ್ಲಿ ನಿಮಗೆ ವಿವರಿಸುತ್ತೇನೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ, ಯಾಕೆಂದರೆ ಕೊನೆಗೆ ಈ ಒಪ್ಪಂದ ನಮ್ಮ ನಿಮ್ಮ ಜೀವನಕ್ಕೂ ಹೇಗೆ ಪ್ರಭಾವ ಬೀರುತ್ತದೆ ಅನ್ನೋದನ್ನು ತಿಳಿಸುತ್ತೇನೆ. ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನಡುವಿನ ಮುಕ್ತ ವ್ಯಾಪಾರ ಒಪ್ಪಂದ ಅಂದರೆ FreeTradeAgreement ಇಂದು ಜಗತ್ತಿನಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೆಯುತ್ತಿದೆ. ನಿನ್ನೆ ಭಾರತ ಈ ಮಹತ್ವದ ಒಪ್ಪಂದಕ್ಕೆ ಸಹಿ ಹಾಕಿದ್ದು, ಇದು ಭಾರತದ ಆರ್ಥಿಕ ಇತಿಹಾಸದಲ್ಲೇ ಒಂದು ದೊಡ್ಡ ಹೆಜ್ಜೆ ಎಂದು ಹೇಳಬಹುದು ವೀಕ್ಷಕರೇ. ಈ ಒಪ್ಪಂದದ ಅರ್ಥ ಏನು ಅಂದರೆ, ಭಾರತ ಮತ್ತು ಯುರೋಪಿಯನ್ ದೇಶಗಳು ಪರಸ್ಪರ ವಸ್ತುಗಳು ಹಾಗೂ ಸೇವೆಗಳ ವ್ಯಾಪಾರವನ್ನು ಹೆಚ್ಚು ಸುಲಭ ಮಾಡಿಕೊಳ್ಳಲು ಒಪ್ಪಿಕೊಂಡಿವೆ. ಈ ಒಪ್ಪಂದದ ಮೂಲಕ ಬಹುತೇಕ ವಸ್ತುಗಳ ಮೇಲೆ ಇದ್ದ ಆಮದು ಮತ್ತು ರಫ್ತು ತೆರಿಗೆಗಳನ್ನು ಕಡಿಮೆ ಮಾಡಲಾಗುತ್ತದೆ ಅಥವಾ ಸಂಪೂರ್ಣವಾಗಿ ತೆಗೆದುಹಾಕಲಾಗುತ್ತದೆ. ಇದರ ಪರಿಣಾಮವಾಗಿ ಭಾರತೀಯ ಉತ್ಪನ್ನಗಳು ಯುರೋಪಿಯನ್ ಮಾರುಕಟ್ಟೆಗೆ ಕಡಿಮೆ ಬೆಲೆಗೆ ತಲುಪುತ್ತವೆ ಮತ್ತು ಯುರೋಪಿನ ಉತ್ಪನ್ನಗಳು ಭಾರತಕ್ಕೆ ಸುಲಭವಾಗಿ ಬರಲು ಅವಕಾಶ ಸಿಗುತ್ತದೆ. ವಿಶೇಷವಾಗಿ ಭಾರತದ ರೆಡಿಮೇಡ್ ಗಾರ್ಮೆಂಟ್ಸ್, ಟೆಕ್ಸ್ಟೈಲ್, ಲೆದರ್ ಉತ್ಪನ್ನಗಳು, ಇಂಜಿನಿಯರಿಂಗ್ ವಸ್ತುಗಳು, ಔಷಧಿಗಳು ಮತ್ತು ಕೃಷಿ ಆಧಾರಿತ ಉತ್ಪನ್ನಗಳಿಗೆ ಯುರೋಪಿನಲ್ಲಿ ದೊಡ್ಡ ಮಾರುಕಟ್ಟೆ ತೆರೆಯುತ್ತದೆ. ಇದರಿಂದ ಭಾರತದ ರಫ್ತು ಹೆಚ್ಚಾಗಿ ವಿದೇಶಿ ಕರೆನ್ಸಿ ದೇಶಕ್ಕೆ ಹೆಚ್ಚು ಬರುತ್ತದೆ. ಇನ್ನೊಂದೆಡೆ ಯುರೋಪಿನಿಂದ ಉತ್ತಮ ಗುಣಮಟ್ಟದ ಯಂತ್ರೋಪಕರಣಗಳು, ವೈದ್ಯಕೀಯ ಸಾಧನಗಳು, ವಾಹನ ತಂತ್ರಜ್ಞಾನ ಮತ್ತು ಪರಿಸರ ಸ್ನೇಹಿ ತಂತ್ರಜ್ಞಾನಗಳು ಭಾರತಕ್ಕೆ ಬರಲಿದ್ದು, ಇದು ನಮ್ಮ ಉದ್ಯಮಗಳಿಗೆ ಸಹಾಯವಾಗಲಿದೆ. ಈ ಒಪ್ಪಂದದ ದೊಡ್ಡ ಲಾಭ ಎಂದರೆ ಉದ್ಯೋಗ ಸೃಷ್ಟಿ. ರಫ್ತು ಹೆಚ್ಚಾದಂತೆ ಕಾರ್ಖಾನೆಗಳು, ಉತ್ಪಾದನಾ ಘಟಕಗಳು ವಿಸ್ತಾರವಾಗುತ್ತವೆ. ಇದರಿಂದ ಯುವಕರಿಗೆ ಹೊಸ ಉದ್ಯೋಗ ಅವಕಾಶಗಳು ಸಿಗುತ್ತವೆ. ಸಣ್ಣ ಮತ್ತು ಮಧ್ಯಮ ಉದ್ಯಮಗಳಿಗೆ ಇದು ದೊಡ್ಡ ಅವಕಾಶವಾಗಿದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡುವ ಧೈರ್ಯ ಬರುತ್ತದೆ. ಸೇವಾ ಕ್ಷೇತ್ರದಲ್ಲೂ ಭಾರತಕ್ಕೆ ಲಾಭವಾಗಲಿದೆ. IT, digital ಸೇವೆಗಳು, ಸಲಹಾ ಸೇವೆಗಳು ವೃತ್ತಿಪರರಿಗೆ ಯುರೋಪಿಯನ್ ದೇಶಗಳಲ್ಲಿ ಕೆಲಸ ಮಾಡುವ ಹಾಗೂ ಸೇವೆ ನೀಡುವ ಅವಕಾಶಗಳು ಹೆಚ್ಚಾಗುತ್ತವೆ. ಆದರೆ ಪ್ರತಿಯೊಂದು ಒಪ್ಪಂದಕ್ಕೂ ಸವಾಲುಗಳು ಇರುತ್ತವೆ. ಯುರೋಪಿಯನ್ ದೇಶಗಳ ಗುಣಮಟ್ಟದ ನಿಯಮಗಳು, ಪರಿಸರ ಸಂಬಂಧಿತ ಕಠಿಣ ನಿಯಮಗಳು ಭಾರತೀಯ ಕಂಪನಿಗಳಿಗೆ ಆರಂಭದಲ್ಲಿ ಸ್ವಲ್ಪ ಕಷ್ಟವಾಗಬಹುದು. ಆದರೂ ದೀರ್ಘಾವಧಿಯಲ್ಲಿ ಇದು ಭಾರತೀಯ ಉದ್ಯಮಗಳನ್ನು ಇನ್ನಷ್ಟು ಗುಣಮಟ್ಟದ, ಸ್ಪರ್ಧಾತ್ಮಕವಾಗಿಸಲು ಸಹಾಯ ಮಾಡುತ್ತದೆ. ಈ ಮುಕ್ತ ವ್ಯಾಪಾರ ಒಪ್ಪಂದದ ಮೂಲಕ ಭಾರತ ಜಾಗತಿಕ ವ್ಯಾಪಾರದಲ್ಲಿ ತನ್ನ ಸ್ಥಾನವನ್ನು ಇನ್ನಷ್ಟು ಬಲಪಡಿಸಿಕೊಳ್ಳುತ್ತಿದೆ. ಇದು ಕೇವಲ ವ್ಯಾಪಾರ ಒಪ್ಪಂದವಲ್ಲ, ಭಾರತ ಮತ್ತು ಯುರೋಪ್ ನಡುವಿನ ನಂಬಿಕೆ, ಸಹಕಾರ ಮತ್ತು ಭವಿಷ್ಯದ ಅಭಿವೃದ್ಧಿಗೆ ಹಾಕಿದ ಬಲವಾದ ಅಡಿಪಾಯ. ಮುಂದಿನ ಕೆಲವು ವರ್ಷಗಳಲ್ಲಿ ಈ ಒಪ್ಪಂದದ ಫಲವಾಗಿ ದೇಶದ ಆರ್ಥಿಕತೆ ಬಲವಾಗುತ್ತದೆ, ಉದ್ಯೋಗಗಳು ಹೆಚ್ಚಾಗುತ್ತವೆ ಮತ್ತು ಭಾರತ ಜಾಗತಿಕ ಮಟ್ಟದಲ್ಲಿ ಇನ್ನಷ್ಟು ಶಕ್ತಿಶಾಲಿ ರಾಷ್ಟ್ರವಾಗಿ ಹೊರಹೊಮ್ಮುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನು ಶೇರ್ ಮಾಡ್ತೀನಿ ವೀಕ್ಷಕರೇ. Thank you, ಧನ್ಯವಾದಗಳು. ಬಾಯ್ ಬಾಯ್.